ಈ ವರ್ಷದ ಹುಟ್ಟಹಬ್ಬಕ್ಕೆ ದೊಡ್ಡ
ಏನೋ ಒಬ್ಬ ಆಕ್ಟರ್ಗೆ ಅವಾರ್ಡ್ ಅನ್ನೋದು ಎಷ್ಟು ಪ್ರೀಸಿಯಸ್ ಆಗಿರುತ್ತೆ ಅನ್ನೋದು.
ಯಾವಾಗಲೂ ಅಲ್ಲ, ಸ್ಕೂಲಲ್ಲಿ ಮಕ್ಕಳಿಗೆ ಪ್ರೈಸ್ ಬಂದಾಗ ಎಷ್ಟು ಖುಷಿ ಪಡ್ತಾರಲ್ಲ, ಹಂಗೆ ಕಲಾವಿದರುಗಳಿಗೆ ಯಾವಾಗಲೂ ಏನಾದರೂ ಒಂದು ಮೋಟಿವೇಶನ್ ಬೇಕಿರುತ್ತೆ. ಆ ಥರದ್ದೊಂದು ಮೋಟಿವೇಶನ್ ಈ ಥರ ಅವಾರ್ಡ್ಗಳಿಂದ ಸಿಗುತ್ತೆ. ಅದು ಬಂದಾಗ ಎಲ್ಲ ಡೆಫಿನೆಟ್ಲಿ ಅದು ಇನ್ನೊಂಚೂರು ಪುಷ್ ಕೊಡುತ್ತೆ ಯಾವಾಗಲೂ ಕಲಾವಿದರುಗಳಿಗೆ.
ಸರ್, ಈ ವರ್ಷ
ನಟನೆ ಓಕೆ ಸರ್, ಬರವಣಿಗೆ ನೀವು ನಾಮಿನೇಟ್ ಆಗಿದ್ದೀರಾ?
<laughs> ನಾ ಅದು ಬರೆಯೋದು ಒಂದು ಖುಷಿ ಅಲ್ವಾ? ಅಲ್ಲಿ ಲಿರಿಕ್ಸು ಇದು ಎಲ್ಲ ಏನೋ ನನ್ನ ಖುಷಿಗೆ ಬರೆಯೋದು ಅದು ಯಾವಾಗಲಾದರೂ. ಟಗರು ಪಲ್ಯಾಗೆ ಬರೆದಿದ್ದೀನಿ. ಲಿರಿಸಿಸ್ಟಾಗಿ ನಾಮಿನೇಟ್ ಆದಾಗ ಖುಷಿ ಆಯ್ತು ನನಗೆ, ಪರವಾಗಿಲ್ಲ ಅದಕ್ಕೂ ನಾಮಿನೇಟ್ ಪ್ರೈಸ್ ಬರುತ್ತೆ ಅಲ್ಲೋ ಗೊತ್ತಿಲ್ಲ, ಬಟ್ ನಾಮಿನೇಷನ್ ಆಗಿರೋದು ಯಾವಾಗಲೂ. ಈವನ್ ಫಿಲ್ಮ್ ಫೇರಲ್ಲೂ ಲಿರಿಸಿಸ್ಟ್ಗೆ ನಾಮಿನೇಟ್ ಆಗಿತ್ತು. ಅದರಲ್ಲಿ ನಮ್ಮ ಕವಿಗಳಿದ್ರು ಲಕ್ಷ್ಮಣರಾವ್ ಅವರು, ಸೊ ಅವ್ರಿಗೆ ಸಿಕ್ತು. ಬಟ್ ವೆರಿ ಹ್ಯಾಪಿ ಅವ್ರಗಳ ಜೊತೆ ಎಲ್ಲ ನಾಮಿನೇಷನ್ ಆಗೋದು ಸಾಹಿತ್ಯಕ್ಕೆ.
ಈ ವರ್ಷದ ಬರ್ಡೇಗೆ ಬಿಗ್ ಸರ್ಪ್ರೈಸ್ ಅಂದ್ರೆ ಜಿಂಗೋ
ಎರಡು ಸಾಲು ಹಾಡಿ ಸರ್, ಎರಡು ಸಾಲು ಹಾಡಿ ಸರ್. ಆ ಸಾಂಗ್ ಎರಡು ಸಾಲು ಹಾಡಿ.
ಸಂಬಂಧ ಅನ್ನೋದು ದೊಡ್ಡದು ಕಣ, ನಮ್ಮವರು ತಮ್ಮವರು ಇರ್ಬೇಕನ ಅಂತ ಬರ್ದಿದ್ದು.
ಸರ್, ಜಿಂಗೋ ಟೀಸರ್ ಬಂದು ತುಂಬಾ ದೊಡ್ಡ ಸರ್ಪ್ರೈಸ್ ಆಕ್ಚುಲಿ ಸಿಕ್ಕಿದೆ. ತುಂಬಾ ಒಳ್ಳೆ ಅಪ್ರಿಷಿಯೇಷನ್ ಸಿಗ್ತಾ ಇದೆ.
ಜಿಂಗೋ ನನಗೆ ತುಂಬ ಇಷ್ಟ ಆಗಿರೋ ಸಬ್ಜೆಕ್ಟು ಆ್ಯಕ್ಚುಲಿ. ಶಶಾಂಕ್ ಬಂದು ಆ ಕಥೆ ಹೇಳಿದಾಗ ನಾನು ಇಲ್ಲ ಇದನ್ನು ಮಾಡೋಣ ಅಂಥೇಳಿ ಇಮಿಡಿಯೇಟ್ ಎಕ್ಸಿಕ್ಯೂಟ್ ಮಾಡೋಣ ಅಂಥೇಳಿ ಇವಾಗ ಪ್ಲ್ಯಾನ್ ಮಾಡಿ ಅದನ್ನು ಟೀಸರ್ನ ಶೂಟ್ ಮಾಡಿದ್ವಿ. ಸ್ಕ್ರಿಪ್ಟ್ ವರ್ಕು ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ಸ್ವಲ್ಪ ಕೆಲಸ ನಡೀತಾ ಇದೆ, ಶೂಟಿಂಗ್ ಶುರು ಮಾಡಿದ್ವಿ. ಡೆಫಿನೆಟ್ಲಿ ಒಂದು ಬೇರೆ ಥರದ ಸಬ್ಜೆಕ್ಟ್. ಏನಾಗುತ್ತೆ, ಕಲಾವಿದರಾಗಿ ನಮಗೂ ಏನಾದರೂ ಒಂದಿಷ್ಟು ಬೇರೆ ಥರದ್ದು ಹೊಸ ಥರದ ಪಾತ್ರಗಳು, ಚಾಲೆಂಜಸ್ಸು ಬೇಕಿರುತ್ತೆ. ಅದನ್ನು ನಿರ್ದೇಶಕರುಗಳು ಬರ್ಕೊಂಬಂದಾಗ ಅದು ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ಎಸ್ಪೆಷಲಿ ರೈಟಿಂಗ್. ಈಗ ನೀವು ಜಿಂಗೋ ಟೀಸರ್ ನೋಡಿದ್ರೆ ಅದ್ರದ್ದು ರೈಟಿಂಗ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಅಷ್ಟು ಚೆನ್ನಾಗಿ ಅದನ್ನು ಹೇಳೋಕ್ಕಾಗಿರೋದು, ಪರ್ಫಾರ್ಮ್ ಮಾಡೋಕ್ಕಾಗಿರೋದು. ಸೊ ಒಳ್ಳೆ ರೈಟಿಂಗ್ ಬಂದಾಗ ಅದಕ್ಕೆ 100% ನಾವೇನು ಕೊಡಬೇಕು ಅದನ್ನು ಕೊಡ್ತೀನಿ. ಹಾಗೆ ಜಿಂಗೋ ಡೆಫಿನೆಟ್ಲಿ ಒಂದು ಬೇರೆ ಥರದ ಸಿನಿಮಾ ಆಗುತ್ತೆ. ಅಂದರೆ ಡೆಫಿನೆಟ್ಲಿ ಮಾಸ್ ಸಿನಿಮಾನೇ. ಅಭಿಮಾನಿಗಳು ಹೆಂಗೆ ನೋಡೋಕ್ಕೆ ಇಷ್ಟಪಡ್ತಾರೆ ನನ್ನ, ಹಾಗೆ ಇರುತ್ತೆ. ಯಾವುದೇ ಏನೋ ತುಂಬ ಒಳ್ಳೆ ಹುಡುಗ ಅಥವಾ ತುಂಬ ಸಾಫ್ಟ್ ಆ ಥರದ್ದು ಅಲ್ಲ. ಡೆಫಿನೆಟ್ಲಿ ತುಂಬ ಬೇರೆ ಥರದ್ದೊಂದು ಪಾತ್ರ ಅದು. ನಿಮಗೆ ಜಿಂಗೋಯಿಸಮ್ ಅಂತ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಅದರಿಂದ ಡಿರೈವ್ ಮಾಡಿರೋದು ಜಿಂಗೋ ಅನ್ನೋ ಪದನ. ಸಖತ್ತು ಮಜಾ ಕೊಡುವಂಥ ಪಾತ್ರ ಆಗುತ್ತೆ, ಮಜಾ ಕೊಡುವಂಥ ಸಿನಿಮಾ ಆಗುತ್ತೆ.
ಪೊಲಿಟಿಕಲ್ ಥ್ರಿಲ್ಲರ್ ಅಂದ್ರೆ ಕನ್ನಡದಲ್ಲಿ ತುಂಬಾ ಕಮ್ಮಿ ಆಗ್ತಿದೆ. ಅಂದ್ರೆ ನ್ಯೂ ಡೆಲ್ಲಿ ಆಗಲಿ, ಆಕ್ಸಿಡೆಂಟ್ ಆಗಲಿ, ಹಾಸ್ಪೋರ್ಟ್ ಆಗಲಿ.
ಪೊಲಿಟಿಕಲ್ ಥ್ರಿಲ್ಲರ್ ಅನ್ನೋದಕ್ಕಿಂತ ನಿಮಗೆ ಒಂದಿಷ್ಟು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡುತ್ತೆ. ಎಲ್ಲ ಊರಲ್ಲೂ ನಾವು ಎಲ್ಲರೂ ಎಲ್ಲ ಊರಲ್ಲೂ ಎಲ್ಲ ಥರದ್ದು ಒಂದೊಂದು ಲೀಡರ್ ಆಗಬೇಕು ಅಂತ ಇರೋರು ಇರ್ತಾರೆ, ಲೀಡರ್ಸ್ ಇರ್ತಾರೆ, ಅವ್ರದ್ದೊಂದು ಫಾಲೋಯಿಂಗ್ ಇರುತ್ತೆ. ಸೊ ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದು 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 ಒಳ್ಳೆ ಕತೆ ಮೂಲಕ ಒಂದಿಷ್ಟು ಬೇರೆ ಥರದ ವಿಷಯಗಳನ್ನ ಶಶಾಂಕ್ ಹೇಳಕ್ಕೆ ಹೊರಟಿದ್ದಾನೆ. And is a very good director. Daredevil Mustafa ತುಂಬ ಚೆನ್ನಾಗಿ ಸಿನಿಮಾನ ಕಟ್ಟಿದ್ದು ಶಶಾಂಕ್. ಆಮೇಲೆ ಒಳ್ಳೆ ಟೀಮ್, ನವನೀತ್ ಇರಲಿ ಮ್ಯೂಸಿಕ್ ಡೈರೆಕ್ಟ್ರು, ಏನು ಸಖತ್ತಾಗಿ BGM ಮಾಡಿದ್ದಾನೆ, ಎಲ್ಲರೂ ಆ ಥರ ಯಂಗ್ ಟೀಮ್ಗಳ ಜೊತೆ ಕೆಲಸ ಮಾಡಬೇಕು.
ಸಿನಿಮಾ
ಜಿಂಗೋ ಕ್ರಾಂತಿಕಾರಿನ ರಾಜಕಾರಣಿ.
ಅದು ಸಿನಿಮಾದಲ್ಲೇ ನೋಡಿ ನೀವು.
ಅಲ್ಲ ಸರ್, ಗ್ಲಿಮ್ಸ್ ನೋಡಿದಾಗ ಒಂದಷ್ಟು ಜನ ಅಂದ್ರೆ ಲೋಕಸಭಾ ಟೈಮಲ್ಲಿ ರಾಜಕಾರಣಕ್ಕೆ ಬರ್ತಾರೆ ಅಂತ ಸುದ್ದಿ ಆಗ್ತಿತ್ತು.
ಅರಸೀಕೆರೆ
ಈಗ ಸಿನಿಮಾ ಮೂಲಕ ಆದ್ರೂ ಹೆಂಗ್
ಇಲ್ಲ, ನನಗೇನು ರಾಜಕಾರಣಕ್ಕೆ ಬರೋದು ಅದು ಇದೆಲ್ಲ ಇಂಟ್ರೆಸ್ಟ್ ಇಲ್ಲ. ಬಟ್ ಡೆಫಿನೆಟ್ಲಿ ಜಿಂಗೋ ಆ ಥರದೊಂದು ಪಾತ್ರ, ಒಬ್ಬ ಲೀಡ್ರ್ ಅವನು. ಸೊ ನೋಡಿ ಸಿನಿಮಾದಲ್ಲಿ.
ಮೇ ಬಿ ಒಂದಷ್ಟು ದೃಶ್ಯಗಳ ಬಗ್ಗೆ ಹೇಳಿರ್ತಾರೆ ಸರ್.
ಚಿತ್ರರಂಗದಲ್ಲಿ
ಅದೇ ಮಳೆನಲ್ಲಿ ಸ್ಪೀಚ್ ಕೊಡೋದನ್ನ ಭಾರತ್ ಜೋಡೋ ಯಾತ್ರದಲ್ಲಿ ಒಂದಷ್ಟು ಇದಕ್ಕೆ ಲಿಂಕ್ ಕೊಟ್ಟು.
ಇಲ್ಲ, ಅಂದರೆ ಸಿನಿಮಾಗೆ ನಿಮಗೆ ಅಂದರೆ ನನಗೆ ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ. ನಂಗೆ ಶಶಾಂಕ್ ಹೇಳಿದಾಗ ಮಳೆಯಲ್ಲಿ ಅದು ತುಂಬ ಪವರ್ಫುಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ ವಿಜುವಲಿ, ಸೌಂಡು ಎಲ್ಲದನ್ನು ಅಂತ ಅಂದರು. ಹಾಗೆ ನಾವು ಮಾಡಿದ್ವಿ. ಆ್ಯಂಡ್ ಡೆಫಿನೆಟ್ಲಿ ಸಿನಿಮಾಗೆ ನಾವು ವಿಜುವಲ್ಗಳನ್ನ ಕಟ್ಟಬೇಕಾದ್ರೆ ಯಾವಾಗಲೂ ನಮ್ಗೆ ಏನು ನೋಡಿರ್ತೀವಿ, ಏನು ಇದು ಮಾಡ್ತಿರ್ತೀವಿ, ಅದರಿಂದನೇ, ಲೈಫಿಂದನೇ ತೊಗೊಳೋದಲ್ವ ಎಲ್ಲದನ್ನು. ಸೊ ಆ ಥರ ಮೋಸ್ಟ್ಲಿ ಶಶಾಂಕ್ ಇನ್ಸ್ಪೈರ್ ಆಗಿರ್ಬೋದಾ, ಅಂದರೆ ಆ ವಿಜುವಲಿಂದ ಇನ್ಸ್ಪೈರ್ ಆಗಿರ್ಬೋದು. ಅದಕ್ಕೂ ಸಿನಿಮಾಗೂ ಯಾವುದೇ ಸಂಬಂಧ ಇಲ್ಲ.
ಅರಸೀಕೆರೆ ಹುಡುಗ ಸಿನಿಮಾ ಕನಸು ಹೊತ್ಕೊಂಡು ಕೆಂಪೇಗೌಡರು ಕಟ್ಟಿದ ನಾಡಿಗೆ ಬೆಂಗಳೂರಿಗೆ ಬರ್ತಾರೆ. ಇವತ್ತು ಕೆಂಪೇಗೌಡರು ಪಾತ್ರನೇ ಮಾಡ್ತಿದ್ದಾರೆ.
ನನಗೆ ಕಲಾವಿದಾಗಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಐತಿಹಾಸಿಕ ಸಿನಿಮಾ ಮಾಡೋದು ನನಗೆ ಒಂದು ದೊಡ್ಡ ಕನಸು ಅಂತ. ಇವಾಗ ಅದು ಕೆಂಪೇಗೌಡರ ಮೂಲಕ ಈಡೇರ್ತಿರೋದು ತುಂಬ ಖುಷಿ ನನಗೆ.
ಸರಿ, ಇಂಡಸ್ಟ್ರಿ ಹೀಗಿದ್ರು ನಾಲ್ಕು ನಾಲ್ಕು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ಡಾಲಿ ಅವರು ಅಂದ್ರೆ.
ಇಲ್ಲ, ಅದು ಏನಾಗುತ್ತೆ ಗೊತ್ತಾ, ನಾವೇ ಇಂಡಸ್ಟ್ರಿ ಜನ ಬರ್ತಾ ಇಲ್ಲ, ಅದಾಗ್ತಾ ಇಲ್ಲ, ಇದಾಗ್ತಾ ಇಲ್ಲ, ನಮ್ಮ ಇಂಡಸ್ಟ್ರಿ ಸತ್ತೋಗ್ಬಿಡ್ತಾ ಇದೆ ಅಂತ ಮಾತಾಡೋದಿದೆಯಲ್ಲ, ಅದು ನೆಗೆಟಿವ್. ಅದನ್ನು ಹಂಗೆ ಮಾತಾಡಬಾರ್ದು ಯಾವಾಗಲೂ. ಹೆಂಗೆ ಸತ್ತೋಗುತ್ತಲ್ವಾ, ನಾವೇ ಪಾಸಿಟಿವ್ ಆಗಿರ್ಬೇಕಲ್ವ. ಈಗ ನಾವು ಆಯಿತು ಸಿನಿಮಾಗೆ ಯಾರೂ ಬರ್ತಾ ಇಲ್ಲ ಅಂತ ಸಿನಿಮಾ ಮಾಡೋದು ನಿಲ್ಲಿಸ್ಬಿಟ್ರೆ ಹೆಂಗೆ? ಆಬ್ವಿಯಸ್ಲಿ ಸತ್ತೋಗುತ್ತೆ ಅದು. ಕಂಟಿನ್ಯೂಸ್ ಆಗಿ ಎಫರ್ಟ್ ಆಗ್ತಿರ್ಬೇಕಲ್ಲ. ಸೋಲು ಗೆಲುವು ಎಲ್ಲದೂ ಇದ್ದೇ ಇರುತ್ತೆ, ಬಟ್ ಕಂಟಿನ್ಯೂಸ್ ಎಫರ್ಟ್ ಇರಬೇಕು. ಇಲ್ಲಿ ನೂರಾರು ಕುಟುಂಬಗಳಿದೆ, ಕಾರ್ಮಿಕರಿದ್ದಾರೆ, ಸಿನಿಮಾಗಳು ನಡಿಬೇಕು, ಆಡಿಯನ್ಸ್ ಬರ್ತಾರೆ. ಬಂದ್ರಲ್ಲ ಈಗ ಭೀಮಾಗೆ, ಕೃಷ್ಣ ಪ್ರಣಯ ಸಖಿಗೆ ಬರ್ತಿದಾರಲ್ವ, ನೋಡ್ತಿದಾರಲ್ವ. ಸೊ ಸಿನಿಮಾಗಳು ಮಾಡಬೇಕು. ಒಳ್ಳೆ ಸಿನಿಮಾಗಳು ಬಂದಾಗ ಅವ್ರು ಬರ್ತಾರೆ, ನೋಡ್ತಾರೆ, ಗೆಲ್ಲಿಸ್ತಾರೆ. ಕೆಲವೊಂದು ಸಿನಿಮಾಗಳು ಅವ್ರಿಗೆ ರೀಚ್ ಆಗೋಕ್ಕಾಗಿರಲ್ಲ, ಬೇರೆ ಬೇರೆ ಕಾರಣಗಳಿಗೆ ರೀಚ್ ಆಗೋಕ್ಕಾಗಿರಲ್ಲ. ಕೆಲವೊಂದು ಸಿನಿಮಾಗಳು ಚೆನ್ನಾಗಿರಲ್ಲ, ಅವ್ರು ಬಂದಿರಲ್ಲ. ಸೊ ನಾವು ಪ್ರೇಕ್ಷಕರನ್ನ ದೂರದಲ್ಲಿ ಅರ್ಥನೇ ಇಲ್ಲ, ಅಥವಾ ಹಂಗನ್ಬಿಟ್ಟು ನಾವು ಸಿನಿಮಾ ಎಲ್ಲ ಮಾಡೋದು ನಿಲ್ಲಿಸ್ಬಿಡ್ಬೇಕು ಅನ್ನೋದ್ರಲ್ಲೂ ಅರ್ಥನೇ ಇಲ್ಲ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು. ಈಗ ನಾವು ಡೇರ್ ಡೆವಿಲ್ ಮುಸ್ತಫಾ ಥರದ್ದು ಒಂದು ಸಿನಿಮಾದಲ್ಲಿ ಶಶಾಂಕ್ ಸಿಕ್ಕಿದ್ದಕ್ಕೆ, ಈಗ ನನಗೆ ಶಶಾಂಕ್ ಅಂತ ನಿರ್ದೇಶಕ ನಂಗೊಂದು ಜಿಂಗೋ ಸಿನಿಮಾ ಮಾಡೋಕ್ಕೆ ಸಿಕ್ಕಿದ್ದು. ನಾನೊಬ್ಬ ಆರ್ಟಿಸ್ಟಾಗಿ ನನಗೆ ಇನ್ನೊಬ್ಬ ನಿರ್ದೇಶಕ ಸಿಕ್ಕಲ್ವ ಅಲ್ಲಿಂದ, ಆ ಸಿನಿಮಾದಲ್ಲಿ ಇಡೀ ಟೀಮು ಜೊತೆ ಇದ್ದಿದ್ದಕ್ಕೆ. ಹಾಗೆ ಈಗ ಟಗರು ಪಲ್ಯದಿಂದ ಒಬ್ಬರು ನಿರ್ದೇಶಕರು ಹಂಗೆ ಹಂಗೆ ಅವ್ರು ಅವರೇ ಬಂದು ಮತ್ತಿಂದಲೇನೋ ಒಂದೊಂದು ಸಿನಿಮಾಗಳು ಮಾಡ್ತಾರಲ್ವ. ಸೊ ನಾನು ಕಲಾವಿದ ಆಗಿ ಇಲ್ಲಿ ಬದುಕಬೇಕು ಅಂದರೆ ಒಂದಿಷ್ಟು ಜನ ಹೊಸ ಹೊಸ ಕಲಾವಿದರು ಕ್ರಿಯೇಟ್ ಆಗಬೇಕು, ಹೊಸ ಹೊಸ ನಿರ್ದೇಶಕರು ಬರಬೇಕು, ಹೊಸ ಹೊಸ ಟೆಕ್ನಿಷಿಯನ್ಸ್ ಬರಬೇಕು. ಹಂಗಾಗಿ ಏನೋ ಒಂದು ಮಾಡೋ ಒಂದು ಒದ್ದಾಟ ಅಷ್ಟೇ. ಸಿನಿಮಾಗಳು ನಡೀತಾ ಇದೆ, ವಿದ್ಯಾಪತಿ ಶೂಟಿಂಗ್ ನಡೀತಾ ಇದೆ, JC the university shooting ನಡೀತಾ ಇದೆ. ಇನ್ನೊಂದು ಸಿನಿಮಾ ಇನ್ನೂ ಅಂದರೆ ಟೈಟ್ಲು ಅನೌನ್ಸ್ ಆಗಿಲ್ಲ, ಶೂಟಿಂಗ್ ನಡೀತಾ ಇದೆ.
ಕೆಂಪೇಗೌಡರದ್ದು ನಿಮ್ಮದೇ.
ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು. It's okay, ಏನೋ ಕಂಟಿನ್ಯೂಸ್ ಆಗಿ ಎಲ್ಲವನ್ನೂ ಗೆದ್ದಿರೋ ಅಂಥವ್ರು ಯಾರೂ ಇಲ್ಲ, ಯಾವ ಸ್ಟಾರ್ಗಳು ಇಲ್ಲ. ಸೋಲು ಸೋಲೂ ಇರುತ್ತೆ, ಗೆಲುವು ಇರುತ್ತೆ. ಖಂಡಿತ ಚೆನ್ನಾಗಿದ್ದಾಗ ಜನ ಗೆಲ್ಲಿಸ್ತಾರೆ.
ಜಿಂಗೋ ಮ್ಯೂಸಿಕ್ ಬಗ್ಗೆ ಹೇಳೋದಾದ್ರೆ,
ಜೀವ
ಜಿಂಗೋ ಮ್ಯೂಸಿಕ್
ಸಖತ್ತಾಗಿದೆ, ಫ್ರೆಶ್ ಟ್ಯಾಲೆಂಟ್ಸ್, ಅದೇ ಹೇಳ್ತಿರೋದು. ಹೊಸ ಹೊಸ ಪ್ರತಿಭೆಗಳ ಜೊತೆ ಕೆಲಸ ಮಾಡಬೇಕು. ಆಮೇಲೆ ನವನೀತ್ ಡೆಫಿನೆಟ್ಲಿ ತುಂಬ ದೊಡ್ಡ ಸಂಗೀತ ನಿರ್ದೇಶಕ ಆಗಿ ಬೆಳೀತಾರೆ.
ಸರ್, ಮತ್ತೆ ವರ್ಕೌಟ್ ಸ್ಟಾರ್ಟ್ ಮಾಡಿರೋದು ನಾವು ಕೆಂಪೇಗೌಡಗೋಸ್ಕರ ಅಥವಾ ಹೇಗೆ?
ಜನರಲ್ ಆಗಿ ನಾವು ಫಿಟ್ಟಾಗಿರ್ಬೇಕಲ್ಲ ಪ್ರೇಕ್ಷಕರಿಗೆ. ಅದೇನಾಗುತ್ತೆ, ಕಲಾವಿದರಾಗಿ ನಾವು ಪಾತ್ರಗಳಿಗೋಸ್ಕರ ಕೆಲವೊಂದು ಸರಿ ಚೇಂಜ್ ಮಾಡ್ಕೊಂಬಿಡ್ತೀವಿ, ದಪ್ಪ ಆಗೋದು, ಹೊಟ್ಟೆ ಇಟ್ಕೊಳ್ಳೋದು ಎಲ್ಲ. ಆದರೆ ಅದನ್ನು ಇಳ್ಸೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ ಎಷ್ಟೊಂದು ಸರಿ. ಬಟ್ ಅದು ಹೊರಗಡೆ that looks as indiscipline. ಕಲಾವಿದರಿಗೆ ಫಸ್ಟು ಬೇಕಾಗಿರೋದು ಮೇಜರ್ ಇದೇನೇ ಡಿಸಿಪ್ಲಿನ್. ಸೊ ವಾಪಸ್ ಆ ಡಿಸಿಪ್ಲಿನಿಗೆ ಬಂದು ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ.
5-10 ವರ್ಷ ಕಮ್ಮಿ ಥರ ಕಾಣಿಸ್ತಾರೆ ಈಗ.
ವರ್ಕೌಟ್ ಮಾಡ್ತಾಯಿದ್ದೀನಿ, ಪಾತ್ರಗಳಿಗೆ ರೆಡಿ ಆಗ್ತಾಯಿದ್ದೀನಿ, ಹೊಸ ಎನರ್ಜಿಲಿ ಕೆಲಸ ಮಾಡ್ತಾಯಿದ್ದೀನಿ.
ಸಿನಿಮಾ ಮೇಲೆ ಸಿನಿಮಾ, ಪ್ರೊಡ್ಯೂಸ್ ಮೇಲೆ ಪ್ರೊಡ್ಯೂಸು, ಅವಾರ್ಡ್ ಮೇಲೆ ಅವಾರ್ಡು, ಬಟ್ ಆದರೂ ಡಾಲಿ ಮಾತ್ರ ಯಾಕೆ ಒಬ್ಬರೇ ಅವರೇ ಅಂತವ್ರೆ?
ಮದುವೆ ಆಗ್ತೀನಪ್ಪ, ಸದ್ಯದಲ್ಲೇ ಆಗ್ತೀನಿ, ಹೇಳ್ತೀನಿ. <laughs> ನಮ್ಮಜ್ಜಿ ಅವ್ರ ಆಸೆ, ಅದನ್ನು ಖಂಡಿತ ಈಡೇರಿಸ್ತೀನಿ, ಆಗ್ತೀನಿ. <laughs> Thank you, thank you,
Thank you, thank you, thank you.
Happy birthday sir.
thank you.
Happy
ಆದ್ರೂ
Happy birthday sir.
birthday.
ವಯಸ್ಸು ಕೇಳಿಲ್ಲ ಸರ್.